Hi friends, welcome to my channel. ನಾನಿವತ್ತೊಂದು super tasty and healthy ಆಗಿರುವಂಥ ಎಳ್ನೀರಿಂದ ಒಂದು ರೀತಿ ರಿಫ್ರೆಶಿಂಗ್ juice ನ ಮಾಡಿ ತೋರಿಸ್ಕೊಡ್ತಾ ಇದ್ದೀನಿ. ಎಳ್ನೀರು ದೇಹಕ್ಕೆ ತಂಪು, ಆರೋಗ್ಯಕ್ಕೆ ತುಂಬಾನೇ ಯೂಸ್ಫುಲ್ ಅಂತಾನೆ ಹೇಳ್ಬೋದು. ಪ್ರತಿದಿನ ನಾವು ಖಾಲಿ ಹೊಟ್ಟೆನಲ್ಲಿ ಎಳ್ನೀರ್ನ ಕುಡಿಯೋದ್ರಿಂದ ರೋಗ ನಿರೋಧಕ ಶಕ್ತಿನ ಹೆಚ್ಚಿಸುವಲ್ಲಿ ತುಂಬಾನೇ ಪರಿಣಾಮಕಾರಿಯಾಗಿದೆ ಎಳ್ನೀರು. ಹಾಗಿದ್ರೆ ಎಳ್ನೀರ್ನ ಬಳಸ್ಕೊಂಡು ಯಾವ ರೀತಿ ರಿಫ್ರೆಶಿಂಗ್ juice ನ ಮಾಡೋದು, ಹಾಗೆ ಮಾಡೋದಿಕ್ಕೆ ಯಾವೆಲ್ಲ ಇಂಗ್ರೀಡಿಯೆಂಟ್ಸ್ಗಳು ಬೇಕು ಅಂತ ಒಂದ್ಸಲ ನೋಡ್ಕೊಂಡು ಬರೋಣ ಬನ್ನಿ. ಮೊದಲಿಗೆ ನಾನಿಲ್ಲಿ ಒಂದು ಗಂಜಿ ಇರುವಂತ ಎಳ್ನೀರ್ನ ತಗೊಂಡಿದ್ದೀನಿ. ಇದರಿಂದನೇ ಒಂದ್ ರೀತಿ ರಿಫ್ರೆಶಿಂಗ್ juice ನ ಮಾಡಿ ತೋರಿಸ್ಕೊಡ್ತಾ ಇದ್ದೀನಿ. ಪ್ರತಿದಿನ ನಾವು ಒಂದು ಎಳ್ನೀರ್ನ ಕುಡಿಯೋದ್ರಿಂದ ಎಳ್ನೀರ್ನಲ್ಲಿರೋ ಪೊಟ್ಯಾಷಿಯಂ, ಕ್ಯಾಲ್ಸಿಯಂ, ಮೆಗ್ನೀಷಿಯಂ ದೇಹದ ಎನರ್ಜಿ ಬ್ಯಾಲೆನ್ಸ್ನ ಕಾಪಾಡ್ತಾ ಇಮ್ಯುನಿಟಿ ಕೂಡ ಹೆಚ್ಚಿಸುತ್ತೆ. ಹಾಗೆ ನಾವು 1 ವೀಕ್ ಕಂಟಿನ್ಯೂಸ್ ಆಗಿ ಎಳ್ನೀರ್ನ ಖಾಲಿ ಹೊಟ್ಟೆನಲ್ಲಿ ಕುಡಿಯೋದ್ರಿಂದ ವೆಯ್ಟ್ ಲಾಸ್ಗೂ ಕೂಡ ತುಂಬಾನೇ ಹೆಲ್ಪ್ ಆಗುತ್ತೆ ಅಂತಾನೆ ಹೇಳ್ಬೋದು. ಹಾಗಿದ್ರೆ ಬನ್ನಿ, ಇದರಿಂದ ರಿಫ್ರೆಶಿಂಗ್ juice ನ ಯಾವ ರೀತಿ ಮಾಡ್ಕೊಳ್ಳೋದು ಅಂತ ಒಂದ್ಸಲ ನೋಡ್ಕೊಂಡ್ ಬರೋಣ. ನಂತರ ನಾನಿಲ್ಲಿ ಒಂದು ಅರ್ಧ ನಿಂಬೆ ಹಣ್ಣನ್ನ ತಗೊಂಡಿದ್ದೀನಿ. ಹಾಗೆ ಸ್ವಲ್ಪ ಐಸ್ ಕ್ಯೂಬ್ಸ್ ಜೊತೆಗೆ ಫ್ಲೇವರ್ಗೋಸ್ಕರ ಏಲಕ್ಕಿ ಪುಡಿನ ತಗೊಂಡಿದ್ದೀನಿ. ಹಾಗೆ 1 ಟೇಬಲ್ ಸ್ಪೂನ್ ಆಗುವಷ್ಟು ಚಿಯಾ ಸೀಡ್ಸ್ ನ ತಗೊಂಡಿದ್ದೀನಿ. ನೀವು ಬೇಕಿದ್ರೆ ಸಬ್ಜಾ ಸೀಡ್ಸ್ ನ ಬಳಸ್ಕೊಂಡು ಕೂಡ ಮಾಡ್ಕೊಬಹುದು. ನಂತರ ಕೊನೆಯಲ್ಲಿ ಒಂದ್ 3-4 ಟೇಬಲ್ ಸ್ಪೂನ್ ಆಗುವಷ್ಟು ಬಿಳಿ ಕಲ್ಸಕ್ಕರೆನ ತಗೊಂಡಿದ್ದೀನಿ, ಅರ್ಧ ಬರ್ಧ ಪುಡಿ ಮಾಡ್ಕೊಂಡು. juice ಗಳಿಗೆ ಆದಷ್ಟು ಸಕ್ಕರೆ ಬದಲು ಕಲ್ಸಕ್ಕರೆನ ಬಳಸೋದ್ರಿಂದ ಆರೋಗ್ಯಕ್ಕೂ ಕೂಡ ತುಂಬಾನೇ ಒಳ್ಳೇದು. ಹಾಗೆ ಕಲ್ಸಕ್ಕರೆನಲ್ಲಿ B12 ಇರೋದ್ರಿಂದ ಸಕ್ಕರೆಗಿಂತ ಕಡಿಮೆ ಸಿಹಿ ಇರುವ ಕಲ್ಸಕ್ಕರೆ ಆರೋಗ್ಯಕ್ಕೆ ಕೂಡ ತುಂಬಾನೇ ಯೂಸ್ಫುಲ್ ಅಂತಾನೆ ಹೇಳ್ಬೋದು. ಇದಿಷ್ಟು ನಮ್ಗೆ ಎಳ್ನೀರು ರಿಫ್ರೆಶಿಂಗ್ juice ನ ಮಾಡ್ಕೊಳ್ಳೋದಕ್ಕೆ ಬೇಕಾಗಿರೋ ಇಂಗ್ರೀಡಿಯೆಂಟ್ಸ್ಗಳು. ಹಾಗಿದ್ರೆ ಬನ್ನಿ, ಇದಿಷ್ಟನ್ನು ಬಳಸ್ಕೊಂಡು ಮಾಡೋ ವಿಧಾನ ಹೇಗೆ ಅಂತ ಒಂದ್ಸಲ ನೋಡ್ಕೊಂಡ್ ಬರೋಣ. ಮೊದಲಿಗೆ ನಾನಿಲ್ಲಿ ಒಂದು ಬೌಲ್ಗೆ ಚಿಯಾ ಸೀಡ್ಸ್ನ ಹಾಕೊಂತಾ ಇದ್ದೀನಿ ನೆನ್ಸ್ಕೊಳ್ಳೋದಕ್ಕೋಸ್ಕರ. ನಂತರ ಇದಕ್ಕೆ ಸ್ವಲ್ಪ ನೀರ್ನ ಸೇರಿಸ್ಕೊಂಡು 1 ಅವರ್ ನೆನೆಯೋಕ್ ಬಿಡ್ಬೇಕು. ಇಲ್ಲ ಅಂದ್ರೆ ನೈಟ್ ನೆನ್ಸ್ಕೊಂಡು ಮಾರ್ನಿಂಗ್ ಈ ರೀತಿ juice ನ ಮಾಡ್ಕೊಬಹುದು. ಚಿಯಾ ಸೀಡ್ಸ್ ನಲ್ಲಿ ಅತಿ ಹೆಚ್ಚು fibre, folic acid, vitamin E ಹೆಚ್ಚಾಗಿದ್ದು ಇದನ್ನ ನೆನೆಸಿ ಖಾಲಿ ಹೊಟ್ಟೆನಲ್ಲಿ ಕುಡಿಯೋದ್ರಿಂದ ಆರೋಗ್ಯಕ್ಕೂ ಕೂಡ ತುಂಬಾನೇ ಒಳ್ಳೇದು ಅಂತಾನೆ ಹೇಳ್ಬೋದು. ಹಾಗೆ ಇದರಲ್ಲಿ ಒಮೆಗಾ 3 ಫ್ಯಾಟಿ ಇರೋದ್ರಿಂದ ವೆಯ್ಟ್ ಲಾಸ್ ಮಾಡೋರಿಗಂತೂ ತುಂಬಾನೇ ಯೂಸ್ಫುಲ್ ಅಂತಾನೆ ಹೇಳ್ಬೋದು. ನಂತರ ನಾನು ತಗೊಂಡಿರೋ ಎಳ್ನೀರೇನಿದೆ ಇದನ್ನ ಒಂದು ಬೌಲ್ಗೆ ಹಾಕೊಂತಾ ಇದ್ದೀನಿ. ಆದಷ್ಟು ಈ ರೀತಿ juice ನ ಮಾಡ್ಕೊಳ್ಳೋದಿಕ್ಕೆ ಗಂಜಿ ಇರೋ ಎಳ್ನೀರ್ನ ತಗೊಳ್ಳಿ. ನಂತರ ಇದಕ್ಕೆ ಈ ರೀತಿ ಪುಡಿ ಮಾಡಿ ಇಟ್ಕೊಂಡಿರೋ ಬಿಳಿ ಕಲ್ಸಕ್ಕರೆ ಏನಿದೆ ನೋಡಿ, ಈ ರೀತಿ ಇದೆ, ಇದನ್ನು ಕೂಡ ನಾನು ಸೇರಿಸ್ಕೊಂತಾ ಇದ್ದೀನಿ. ನಂತರ ನಾನು ತಗೊಂಡಿರೋ ಒಂದು ಅರ್ಧ ನಿಂಬೆಹಣ್ಣು ಏನಿದೆ ಇದನ್ನು ಕೂಡ ಹಿಂಡ್ಕೊಂತಾ ಇದ್ದೀನಿ. ನಿಂಬೆಹಣ್ಣಿನ ರಸನ ಹಿಂಡೋದ್ರಿಂದ ಟೇಸ್ಟ್ ಕೂಡ ತುಂಬಾನೇ ಡಿಫ್ರೆಂಟ್ ಆಗಿರುತ್ತೆ. ನಿಂಬೆಹಣ್ಣಿನ ರಸ ಬೇಡ ಅಂತಂದ್ರೆ ಸ್ಕಿಪ್ ಮಾಡ್ಕೊಂಡು ಹಾಗೆ ಕೂಡ ಮಾಡ್ಕೊಬಹುದು. ನಂತರ ನಾನಿಲ್ಲಿ ಒಂದು 1/4 ಟೇಬಲ್ ಸ್ಪೂನ್ ಆಗುವಷ್ಟು ಏಲಕ್ಕಿ ಪುಡಿನ ಸೇರಿಸ್ಕೊಂತಾ ಇದ್ದೀನಿ. ಏಲಕ್ಕಿ ಪುಡಿ ಫ್ಲೇವರ್ ಜೊತೆಗೆ juice ನ ಟೇಸ್ಟ್ ಕೂಡ ಹೆಚ್ಚಿಸುತ್ತೆ. ಹಾಗೆ ಕೊನೆಯಲ್ಲಿ ನಾವು ಮೊದಲೇ ನೆನ್ಸಿಟ್ಕೊಂಡಿರೋ ಚಿಯಾ ಸೀಡ್ಸ್ ಏನಿದೆ ನೋಡಿ, ಈ ರೀತಿ ಚೆನ್ನಾಗಿ ನೆಂದಿದೆ. ಇದನ್ನು ಕೂಡ ನಾವು ಸೇರಿಸ್ಕೊಂಡು ಎಲ್ಲಾನು ಚೆನ್ನಾಗಿ ಮಿಕ್ಸ್ ಮಾಡ್ಕೊಬೇಕೀಗ.
ನಂತರ ಈ ರೀತಿ ಎಲ್ಲಾನು ಚೆನ್ನಾಗಿ ಮಿಕ್ಸ್ ಮಾಡ್ಕೊಂಡ್ರೆ ತುಂಬಾನೇ ಟೇಸ್ಟಿ ಅಂಡ್ ಹೆಲ್ತಿ ಆದಂತ ಎಳ್ನೀರ್ ರಿಫ್ರೆಶಿಂಗ್ juice ರೆಡಿ ಆಗುತ್ತೆ. ನಾವು ಪ್ರತಿದಿನ ಖಾಲಿ ಹೊಟ್ಟೆನಲ್ಲಿ ಒಂದು ಎಳ್ನೀರ್ನ ಕುಡಿಯೋದ್ರಿಂದ ಆರೋಗ್ಯಕ್ಕೂ ಕೂಡ ತುಂಬಾನೇ ಒಳ್ಳೇದು, ಹಾಗೆ ದೇಹಕ್ಕೂ ಕೂಡ ರಿಫ್ರೆಶಿಂಗ್ ಫೀಲ್ ಕೊಡುತ್ತೆ ಅಂತ ಹೇಳ್ತಾ, ಹಾಗಿದ್ರೆ ಇವತ್ತಿನ ಈ ರೆಸಿಪಿ ವಿಡಿಯೋ ನಿಮ್ಮೆಲ್ರಿಗೂ ಇಷ್ಟ ಆಗಿದೆ ಅಂತ ಅನ್ಕೊಂಡಿದೀನಿ. ಇಷ್ಟ ಆಗಿದ್ರೆ ಹಾಗೆ ಒಂದ್ ಲೈಕ್ ಕೊಡಿ, ಮತ್ತೆ ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನ ಕಮೆಂಟ್ ಮೂಲಕ ತಿಳಿಸಿ. ಹಾಗೆ ಇದೇ ರೀತಿ ಡಿಫ್ರೆಂಟ್ ರೆಸಿಪಿಗಳಿಗಾಗಿ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದು ಮಾತ್ರ ಮರಿಬೇಡಿ ಅಂತ ಹೇಳ್ತಾ ಸಿಗೋಣ ಮತ್ತೊಂದು ಡಿಫ್ರೆಂಟ್ ರೆಸಿಪಿ ಜೊತೆ ಅಂತ ಹೇಳ್ತಾ, thanks for the watching.